ಸ್ನೇಹಿತರೆ, ಯೂಟ್ಯೂಬಲ್ಲಿ ನಾವು ಎಷ್ಟು ವೀಡಿಯೋಸ್ಗಳನ್ನು ಅಪ್ಲೋಡ್ ಮಾಡಿ ಆದ ಮೇಲೆ ನಮಗೆ ನಮ್ಮ ಚಾನಲ್ grow ಆಗುತ್ತೆ ಅಂತಂದರೆ ನಮ್ಮ ಚಾನಲ್ ಬೂಸ್ಟ್ ಆಗುತ್ತೆ. ಸೊ ಇದೊಂದು ಎಲ್ಲರ ಮೈಂಡಲ್ಲಿ ಬರುತ್ತೆ. ಸೊ ಹಾಗಂತಂದರೆ ಇವತ್ತಿನ ಈ ವಿಡಿಯೋದಲ್ಲಿ ನಾನು ನಿಮಗೆ ಕಂಪ್ಲೀಟಾಗಿ ಎಕ್ಸ್ಪ್ಲೇನ್ ಮಾಡ್ತೀನಿ ನಮ್ಮ ಒಂದು ಚಾನಲಲ್ಲಿ ಎಷ್ಟು ಏನಂತಂದರೆ ವೀಡಿಯೋಸ್ಗಳನ್ನು ಅಪ್ಲೋಡ್ ಮಾಡಿ ಆದ ಮೇಲೆ ನಮ್ಮ ಚಾನಲ್ grow ಆಗುತ್ತೆ. ಸೊ ಒಂದು ಹಾಕಬೇಕಾ, ಹತ್ತು ಹಾಕಬೇಕಾ, ಹದಿನೈದು ಹಾಕಬೇಕಾ, ಇಪ್ಪತ್ತು ಹಾಕಬೇಕಾ, ಇಪ್ಪತ್ತೈದು ಹಾಕಬೇಕಾ, ಐವತ್ತು ಹಾಕಬೇಕಾ, ನೂರು, ಸಾವಿರ, ಹತ್ತು ಸಾವಿರ, ಸೊ ಎಷ್ಟು ಹಾಕಿ ಆದ ಮೇಲೆ ನಮಗೆ ನಮ್ಮ ಚಾನಲ್ grow ಆಗುತ್ತೆ. ಸೊ ಇದ್ರ ಬಗ್ಗೆ ಕಂಪ್ಲೀಟಾಗಿ ಎಕ್ಸ್ಪ್ಲೇನ್ ಮಾಡ್ತೀನಿ. ವಿಡಿಯೋನ ಕೊನೆವರೆಗೂ ನೋಡಿ. ಇಷ್ಟ ಆದರೆ ಒಂದು ಲೈಕ್ ಮಾಡಿ, ಚಾನಲ್ಗೆ ಹೊಸ ಇರೋ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡೋದನ್ನು ಮರಿಬೇಡಿ. ಸ್ನೇಹಿತರೆ, ಯೂಟ್ಯೂಬಲ್ಲಿ ಇಷ್ಟೇ ವೀಡಿಯೋಸ್ಗಳನ್ನು ಹಾಕಬೇಕು ಅಂತ ಯಾವುದೇ ಥರದ ಒಂದು ರೂಲ್ಸ್ ಇಲ್ಲ. ಸೊ ನೀವು ಎಷ್ಟು ಬೇಕಾದರೂ ವೀಡಿಯೋಸ್ಗಳನ್ನು ಹಾಕ್ಬೋದು. ಬಟ್ ಏನಂತಂದರೆ ನಮ್ಮ ಚಾನಲ್ ವೈರಲ್ ಆಗಬೇಕು ಅಂತಂದರೆ, ನಮ್ಮ channel grow ಆಗಬೇಕಂತಂದರೆ ಎಷ್ಟು ನಾವು ಹಾಕಬೇಕು. ಸೊ ಇವಾಗ ಏನಂತಂದರೆ ನಮ್ಮ ಚಾನಲ್ ವೈರಲ್ ಆಗಬೇಕು ಅಂತಂದರೆ, ನಮ್ಮ ವೀಡಿಯೋಸ್ ವೈರಲ್ ಆಗಬೇಕು ಅಂತಂದರೆ ಕೆಲವೊಂದು ಇಂಪಾರ್ಟೆಂಟ್ ಫ್ಯಾಕ್ಟರ್ಸ್ ಅದರಲ್ಲಿ ಬರುತ್ತೆ. ಸೊ ಆ ಫ್ಯಾಕ್ಟರ್ಸ್ಗಳನ್ನು ನಾವು ತಿಳ್ಕೊಬೇಕು, ಅದ್ರ ಪ್ರಕಾರ ನಮ್ಮ ಒಂದು ವೀಡಿಯೋಸ್ಗಳನ್ನು ನಾವು ಅಪ್ಲೋಡ್ ಮಾಡಬೇಕು. ಸೊ ಅದರಿಂದ ಏನಪ್ಪ ಅಂತಂದರೆ ಸಮ್ ಟೈಮ್ ವೈರಲ್ ಆಗೋ ಚಾನ್ಸಸ್ ಇರುತ್ತೆ. ಸೊ ಇವಾಗ ನಿಮ್ಮ ಚಾನಲ್ grow ಆಗಬೇಕಂದ್ರೆ ಒಂದೇ ಚಾನ ಒಂದೇ ವೀಡಿಯೋಸಿಂದನೂ grow ಆಗ್ಬೋದು, ಇಲ್ಲಪ್ಪ ಅಂತಂದರೆ ಹತ್ತು ವೀಡಿಯೋ ಹಾಕೋದ ಮೇಲೂ ಕೂಡ grow ಆಗ್ಬೋದು. ಸೊ ಹಾಗಂತಂದರೆ ಆ ಒಂದು ಏನೇನು ಒಂದು ಫ್ಯಾಕ್ಟರ್ಸ್ ಇರುತ್ತೆ ಅದನ್ನೆಲ್ಲ ನಾವು ತಿಳ್ಕೊಬೇಕು ಮೊದಲು. ಸೊ ಏನೇನು ಬರುತ್ತಪ್ಪ ಅಂತಂದರೆ ಫಸ್ಟ್ ಬರೋದು focus on quality. So quality ಏನಪ್ಪ ಅಂತಂದರೆ ರಿಟೆನ್ಷನ್ನು, ಸಿ ಟಿ ಆರು, ರಿಲೇಷನ್ಶಿಪ್ ಇದೆಲ್ಲ ಬರುತ್ತೆ. ಅಂತಂದರೆ ಸಿ ಟಿ ಆರನ್ನು ನೀವು ಗಮನಿಸಬೇಕಾಗತ್ತೆ, ಎಷ್ಟು click through road click through rate ಬರ್ತಾ ಇದೆ, ಅದೇ ರೀತಿ ನೀವು ಎಷ್ಟು ಎಂಗೇಜ್ ಆಗಿದ್ದೀರಾ. ಸೊ ಇದು ತುಂಬ ಇಂಪಾರ್ಟೆಂಟ್ ಆಗುತ್ತೆ. Next be consistent. So ನಿಮಗೆ ಡೈಲಿ ವಿಡಿಯೋ ಹಾಕೋಕ್ಕೆ ಆಗಲಿಲ್ಲ ಅಂತಂದರೆ ವಾರದಲ್ಲಿ ಎರಡು ವಿಡಿಯೋ ಆದರೂ ಕಂಪಲ್ಸರಿಯಾಗಿ ಹಾಕಬೇಕು. ಸೊ ಇದರಿಂದ ಏನಾಗುತ್ತಪ್ಪ ಅಂತಂದರೆ ಕನ್ಸಿಸ್ಟೆಂಟಿ ಆಗಿ ಇದ್ದೀರಾ ಅನ್ನೋದು ಗೊತ್ತಾಗುತ್ತೆ. ಸೊ ಕನ್ಸಿಸ್ಟೆಂಟ್ ಇದ್ರಿ ಅಂತಂದರೆ ನಿಮಗೆ ಹಂಡ್ರೆಡ್ ಪರ್ಸೆಂಟ್ ಆಗಿ ನಿಮ್ಮ ಚಾನಲ್ grow ಆಗೋ ಚಾನ್ಸಸ್ ಇರುತ್ತೆ. Next optimise S E O. So S E O ಕೂಡ ನೀವು ನೋಡಬೇಕಾಗತ್ತೆ. ಏನಂತಂದರೆ ಟೈಟಲ್, thumbnail, ಡಿಸ್ಕ್ರಿಪ್ಷನ್, ಸೊ ಇದೆಲ್ಲ ನೀವು ನೋಡಬೇಕಾಗತ್ತೆ, ಟ್ಯಾಗ್ಸ್. ಸೊ ಇದನ್ನೆಲ್ಲ ಕಂಪ್ಲೀಟಾಗಿ ನೀವು ಅದ್ರ ಬಗ್ಗೆ ತಿಳ್ಕೊಂಡು ಆಮೇಲೆ ನೀವು ಏನಪ್ಪ ಅಂತಂದರೆ ಯೂಟ್ಯೂಬಲ್ಲಿ ಸ್ವಲ್ಪ ಇದು ಮಾಡ್ಕೋಬೋದು. Next engage your audience. So audience ಜೊತೆಗೆ ನೀವೇನಪ್ಪ ಅಂತಂದರೆ ಎಂಗೇಜ್ಮೆಂಟ್ ಕಂಪಲ್ಸರಿಯಾಗಿ ಇರಬೇಕು. ಸೊ ವಿಡಿಯೋ ಅಂದರೆ ನೀವು ಒಂದು ಚಾನಲನ್ನು ಕ್ರಿಯೇಟ್ ಮಾಡಿ ಆದಮೇಲೆ ಸ್ಟಾರ್ಟಿಂಗಲ್ಲಿ ಏನೊಂದು ಎಂಗೇಜ್ಮೆಂಟ್ ಇರ್ತೀರಾ, ಸೊ ನಿಮ್ಮ ಚಾನಲ್ grow ಆದಮೇಲೆ ನೀವು ಎಂಗೇಜ್ಮೆಂಟ್ ಆಗಿರೋಕ್ಕಾಗಲ್ಲ. ಸೊ ಕೆಲವೊಬ್ಬರು ಎಲ್ಲ ಒಂದು ಯೂಟ್ಯೂಬರ್ಸ್ಗಳು ಅದನ್ನೇ ಮಾಡೋದು. ಬಟ್ ಏನಂತಂದರೆ ನಾನೇ ನಿಮ್ಗೆ ಏನು ಹೇಳ್ತೀನಪ್ಪ ಅಂತಂದರೆ ಆದಷ್ಟು ಎಂಗೇಜ್ ಆಗಿರಿ. ಸೊ ನಮ್ಮ ವೀಡಿಯೋಸ್ ನೋಡ್ತಿದ್ದಾರೆ ಅಂತಂದರೆ ಅದರಲ್ಲಿ ಏನಾದರೂ ಒಂದು ಅವ್ರಿಗೆ ಕ್ವಶನ್ ಬಂತಂದರೆ ಕಮೆಂಟ್ ಮಾಡಿರ್ತಾರೆ. ಸೊ ಆ ಕಮೆಂಟ್ಗೆ ರಿಪ್ಲೈ ಮಾಡೋದ್ರಿಂದ ಏನಾಗುತ್ತಪ್ಪ ಅಂತಂದರೆ ಸೊ ಅವ್ರಿಗೆ ಗೊತ್ತಾಗುತ್ತೆ, ಸೊ ನಮಗಿಲ್ಲಿ ಸಿಗುತ್ತಪ್ಪ ಹಂಡ್ರೆಡ್ ಪರ್ಸೆಂಟ್ ಆಗಿ ನಮಗೆ ಇಲ್ಲಿ ಸೊ ಅಂದರೆ ಒಂದು ಆನ್ಸರ್ಸ್ ಸಿಗುತ್ತೆ ಅನ್ನೋ ಒಂದು ಗೊತ್ತಾಯ್ತಪ್ಪ ಅಂದರೆ ನೆಕ್ಸ್ಟ್ ನೀವು ಹಾಕೋಂಥ ವೀಡಿಯೋಸ್ನ ನೋಡ್ತಾರೆ. ಸೊ ಅದಕ್ಕೋಸ್ಕರ ಎಂಗೇಜ್ಮೆಂಟ್ ಅನ್ನೋದು ತುಂಬ ಇಂಪಾರ್ಟೆಂಟ್ ಆಗುತ್ತೆ. ಮಿನಿಮಮ್ ಅಂದರೂ ಮೂವತ್ತರಿಂದ ನೂರು ಪ್ಲಸ್ವರೆಗೂ ನೀವೇನಪ್ಪ ಅಂತಂದರೆ ಅಪ್ಲೋಡ್ ಮಾಡಬೇಕಾಗತ್ತೆ. ಅದಾದ ಮೇಲೆ ನಿಮ್ಮ ಚಾನಲ್ grow ಆಗೋ ಚಾನ್ಸಸ್ ಇರುತ್ತೆ, ಅಂದರೆ ಎಕ್ಸ್ಪೆಕ್ಟೇಷನ್ ಇಟ್ಕೋಬೋದು.
ಸೊ ಇದೆಲ್ಲ ನೀವು ಮೈಂಡಲ್ಲಿ ಇಟ್ಕೊಂಡು ಕೆಲಸ ಮಾಡಿದ್ರೆ ಅಂತಂದರೆ ನಿಮ್ಮ ಚಾನಲ್ ಹಂಡ್ರೆಡ್ ಪರ್ಸೆಂಟಾಗಿ grow ಆಗುತ್ತೆ. ಸೊ ಇಷ್ಟೇ ವೀಡಿಯೋಸ್ಗಳನ್ನು ಹಾಕಬೇಕು ಅಂತ ಯಾವುದೇ ಥರದ ರೂಲ್ಸ್ ಇಲ್ಲ. ನೀವು ಒಂದೇ ವೀಡಿಯೋ ಹಾಕಿದ್ರೂ ಕೂಡ ನಿಮ್ಮ ಚಾನಲ್ ಕೆಲವೊಂದು ಸಾರಿ grow ಆಗೋ ಚಾನ್ಸಸ್ ಇರುತ್ತೆ. ಸೊ ಈ ಇಷ್ಟೇನು ಪಾಯಿಂಟ್ಸ್ ಹೇಳಿದ್ದೀನಿ, ಅದನ್ನೆಲ್ಲ ಪಾಯಿಂಟ್ಸನ್ನು ಮೈಂಡಲ್ಲಿ ಇಟ್ಕೊಂಡು ನೀವು ಕೆಲಸ ಮಾಡಿ, ಹಂಡ್ರೆಡ್ ಪರ್ಸೆಂಟಾಗಿ ನಿಮ್ಮ ಚಾನಲ್ grow ಆಗೇ ಆಗುತ್ತೆ. ಸೊ ಇಷ್ಟು ಇವತ್ತಿನ ವೀಡಿಯೋ ಸ್ನೇಹಿತರೆ. ವೀಡಿಯೋ ಇಷ್ಟ ಆಗಿದೆ ಅಂದ್ಕೊಂಡಿದ್ದೀನಿ. ಇಷ್ಟ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡೋದನ್ನು ಮರಿಬೇಡಿ ಅಂತ ಹೇಳ್ತಾ ವೀಡಿಯೋ ಮುಗಿಸ್ತಾ ಇದ್ದೀನಿ. Thank you so much.